Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಮೂರು ಸ್ಟೆಪ್ಪಲ್ಲಿ ಕ್ರಾಸ್ ಡಿಸೈನ್ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಮೆಟೀರಿಯಲ್ಸು ಏನೂ ಇಲ್ಲ, ಜಸ್ಟ್ ಮೂರು ಕಲರ್ ದಾರ, ಸ್ಯಾರಿ ಕಲರ್ ಮೂರು ಕಲರ್ ದಾರ ಬೇಕಾಗುತ್ತೆ, ಕ್ರೋಶ ನೀಡಲ್ ಬೇಕಾಗುತ್ತೆ ಅಷ್ಟೇ. ನೋಡ್ತಾ ಇರ್ಬೋದು ಇಲ್ಲಿ ನೀವು, ನಾನು ಕ್ರೋಶ ನೀಡಲ್ಗೆ ದಾರವನ್ನು ಸುತ್ಕೊಂಡ್ಬಿಟ್ಟು ಒಂದು ಕಂಬನ ಹಾಕ್ಕೊತಾ ಇದ್ದೀನಿ. ಒನ್ ಲಾಕ್ ಟು ಲಾಕ್ ಮಾಡಿಬಿಟ್ಟು ಕಂಬನ ಹಾಕ್ಕೊಂಡೆ. ನಂತರ ಮೂರು ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ ಉದ್ದಕ್ಕೇನೆ. ನೋಡ್ತಾ ಇದ್ದೀರಲ್ಲ, ಮೂರು ಚೈನ್ ಆದಮೇಲೆ ತಿರ್ಗಾ ನಾನು ದಾರನ ಸುತ್ಕೊಂಡು ಒಳಗಡೆಗೆ ಹೋಗ್ಬಿಟ್ಟು ದಾರನ ಹೆಲ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡ್ತಾ ಇದ್ದೀನಿ. ಈ ಕ್ರಾಸಾಗಿ ನಾವೇನು ಹಾಕ್ಕೊಂಡಿರ್ತೀವಿ ಒಂದು ಕಂಬನ, ಆ ಕಂಬದ ಒಳಗಡೆ ನಾವು ಆರು ಕಂಬಗಳನ್ನು ಹಾಕೋಬೇಕಾಗುತ್ತದೆ. ಕ್ರಾಸ್ ಡಿಸೈನ್ಗೆ ಆರು ಕಂಬಗಳನ್ನು ಹಾಕೋಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಇದೇ ರೀತಿಯಾಗಿ ಆರು ಕಂಬಗಳನ್ನು ಹಾಕೊಳ್ಳಿ. ಆರಿಂದ ಏಳು ಹಾಕೊಳ್ಳಿ, ಬಟ್ ಏಳ್ಗಿಂತ ಕಮ್ಮಿನೇ ಇರಬೇಕು, ಆರ್ಗಿಂತ ಜಾಸ್ತಿ ಇರಬೇಕು. ಆರು ಅಥವಾ ಏಳು ಅಷ್ಟೇ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ನೋಡಿ, ತಿರ್ಗಾ ಕೂಡ ನಾನು ನೀಡಲ್ಗೆ ದಾರನ ಸುತ್ಕೊಂಡ್ಬಿಟ್ಟು ಲಾಕ್ ಮಾಡ್ತಾ ಇಲ್ಲ, ಮೇಲ್ಗಡೆಗೆ ಒಂದು ಕಂಬನ ಹಾಕೊಂಡ್ಬಿಟ್ಟು ಒನ್ ಲಾಕ್ ಟೂ ಲಾಕ್ ಮಾಡಿಬಿಟ್ಟು ಮೂರು ಚೈನನ್ನು ಹಾಕ್ಕೊಂಡೆ. ಮೂರು ಚೈನ್ ಹಾಕ್ಬಿಟ್ಟು ಆ ಉದ್ದಕ್ಕೆ ನಾವು ಕಂಬ ಏನು ಹಾಕೊಂಡಿರ್ತೀವಿ ಅದೇ ಕಂಬದ ಒಳಗಡೆ ನಾನು ಆರರಿಂದ ಏಳು ಕಂಬಗಳನ್ನು ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ನಿಮಗೆ ಅರ್ಥ ಆಗೋದು ಕಷ್ಟ ಆಗುತ್ತೆ. ನಾನು ಆರರಿಂದ ಏಳು ಕಂಬಗಳನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ನೀವು. ಇಲ್ಲಿ ಇವಾಗ ಆಲ್ಮೋಸ್ಟ್ ಹಾಕಿದ್ದಾಗೋಯ್ತು ಆರಿಂದ ಏಳು ಕಂಬಗಳು. ಈ ಡಿಸೈನ್ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಅಷ್ಟೇನೆ ಲೇಟ್ ಆಗುತ್ತೆ. ಈ ಡಿಸೈನ್ ಹಾಕುವುದಕ್ಕೆ ನಮಗೆ ಸಿಕ್ಸ್ ಅವರ್ಸ್ ಅಂತೂ ಮಿನಿಮಮ್ ಬೇಕೇ ಬೇಕಾಗುತ್ತೆ. ಅಷ್ಟು ಹೆವಿ ಆಗಿರುತ್ತೆ ಡಿಸೈನು. ಡಿಸೈನ್ ಹಾಕುವುದು ಕೂಡ ಅಷ್ಟೇ ಸ್ವಲ್ಪ ಕಷ್ಟ ಅನಿಸ್ಬೋದು ಸ್ಟಾರ್ಟಿಂಗಲ್ಲಿ ಹಾಕೋರಿಗೆಲ್ಲ. ನೋಡಿಲ್ಲ, ಈ ರೀತಿಯಾಗಿ ಸೂಜಿಗೆ ದಾರನ ಸುತ್ಕೊಳ್ಳಿ. ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ. ಸೂಜಿಗೆ ದಾರನ ಸುತ್ಕೊಂಡ್ಬಿಟ್ಟು ಬಟ್ಟೆಗೆ ಈ ರೀತಿಯಾಗಿ ಸುಚ್ಚಿಬಿಟ್ಟು ಮೇಲ್ಗಡೆಗೆ ಉದ್ದಕ್ಕೆ ದಾರನ ಹೇಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡ್ಕೊಳ್ಳಿ. ನೋಡಿ, ಒನ್ ಲಾಕ್ ಟೂ ಲಾಕ್ ಮಾಡಿದ್ದಾದಮೇಲೆ ಮೂರು ಚೈನನ್ನು ಹಾಕ್ಕೋಬೇಕು. ಮೂರು ಚೈನ್ ಹಾಕಿದ್ದಾದಮೇಲೆ ದಾರನ ತಗೊಂಡೋಗಿ ಆ ಏನು ನಾವು ಉದ್ದಕ್ಕೆ ಕಂಬ ಹಾಕ್ಕೊಂಡಿರ್ತೀವಿ ಆ ಕಂಬದ ಒಳಗಡೆಯಿಂದ ಏಳು ಕಂಬಗಳನ್ನು ಹಾಕೋಬೇಕಾಗುತ್ತದೆ. ನೋಡಿ, ಏಳು ಕಂಬ ಆದಮೇಲೆ ಲಾಸ್ಟ್ವರೆಗೂ ಹಾಕ್ಬಿಟ್ಟೆ. ಹಾಕ್ಬಿಟ್ಟು ಕಟ್ ಮಾಡಿಬಿಟ್ಟು ಹೆಣ್ಣಿಂಗೆ ಈ ರೀತಿಯಾಗಿ ಗಟ್ಟಿಯಾಗಿ ನಾಟನ್ನು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಬಿಟ್ಕೊಂಡಿರ ಇರಲಿ ಅಂತ ಅಂದ್ಬಿಟ್ಟು ಟೈಟಾಗಿ ನಾಟನ್ನು ಹಾಕ್ಕೊತಾ ಇದ್ದೀನಿ. ಅಲ್ಲಿ ಫ್ಯಾಬ್ರಿಕ್ ಗಮ್ ಕೂಡ ಹಾಕೋಬೋದು ನೀವು ಕಟ್ ಮಾಡಿಬಿಟ್ಟು, ಬಟ್ ಗಂಟು ಹಾಕ್ಕೊಂಡ್ರೆ ಟೈಟಾಗಿರುತ್ತೆ. ಫ್ಯಾಬ್ರಿಕ್ ಗಮ್ಗೆ ಏನಾದರೂ ಸ್ವಲ್ಪ ನೀರಂದ್ರೂ ಕೂಡ ಅದು ಬಂದ್ಬಿಡುತ್ತೆ. ನೋಡಿ, ಫುಲ್ ಸ್ಯಾರಿ ಫುಲ್ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ ನಮಗೆ. ಸ್ಯಾರಿ ಫುಲ್ ಈ ರೀತಿ ಹಾಕೊಂಡ್ಬಿಡ್ಬೇಕು ಫಸ್ಟ್ ಸ್ಟೆಪ್ಪಲ್ಲಿ ನಾವು. ಇವಾಗ ಸೆಕೆಂಡ್ ಸ್ಟೆಪ್ ನೋಡೋಣ ಬನ್ನಿ. ಸೆಕೆಂಡ್ ಸ್ಟೆಪ್ಪು ಕೂಡ ಅಷ್ಟೇ, ನಾನು ಕ್ರಾಸ್ ಡಿಸೈನ್ದು ಫಸ್ಟ್ ಆರ್ಚ್ ಏನು ಹಾಕಿದ್ದೆ, ಕ್ರಾಸ್ ಆರ್ಚು, ಅದೇ ಆರ್ಚ್ನಲ್ಲಿ ಇಲ್ಲಿ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಯೆಲ್ಲೋ ಕಲರ್ ದಾರನ ತಗೊಂಡಿದ್ದೀನಿ. ಇದೊಂಥರ ಯೆಲ್ಲೋನೂ ಅಲ್ಲ ಗೋಲ್ಡೂ ಅಲ್ಲ, ಒಂಥರ ಕಲರು. ಸ್ಯಾರಿಯಲ್ಲಿ ಮೂರು ಕಲರ್ ಇದೆ, ಮೂರು ಕಲರು ಅಷ್ಟೇ ಸ್ವಲ್ಪ ಲೈಟ್ ಶೇಡ್ಸ್ ಕಲರ್ ಇದ್ದಾವೆ. ಲೈಟ್ ಅಂದರೆ ಒಂಥರ ಇವಾಗ ಪರ್ಪಲಲ್ಲಿ ಒಂಥರ ಲೈಟ್ ಪರ್ಪಲ್ ಶೇಡ್ ಥರ ಗೋಲ್ಡಲ್ಲಿ ಲೈಟ್ ಗೋಲ್ಡ್ ಶೇಡ್ ಥರ, ಆಮೇಲೆ ಗ್ರೀನಲ್ಲೂ ಕೂಡ ಅಷ್ಟೇ ಲೈಟ್ ಗ್ರೀನ್ ಶೇಡ್ ಥರ ತುಂಬಾ ಡಿಫ್ರೆಂಟ್ ಆಗಿದ್ದಾವೆ ಈ ಡಿಸೈನ್ಗೆ ಕಲರ್ಸ್ಗಳು. ನೋಡೋದಕ್ಕೂ ಅಷ್ಟೇ ಸೊ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಲರ್ಸು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಡಿಫ್ರೆಂಟ್ ಕಲರ್ ಅಂತಲೇ ಅನ್ಬೋದು ಇದನ್ನು. ಗ್ರೀನು ಅಲ್ಲ, ಬ್ಲೂನೂ ಅಲ್ಲ, ಪಿಕಾಕ್ ಬ್ಲೂನೂ ಅಲ್ಲ, ಪಿಕಾಕ್ ಗ್ರೀನು ಕೂಡ ಅಲ್ಲ, ಒಂಥರ ರಾಮ ಗ್ರೀನು ಅಲ್ಲ, ಪರ್ಪಲ್ಲು ಅಲ್ಲ, ಆ ರೀತಿಯಾಗಿ ಒಂಥರ ತುಂಬಾ ಡಿಫ್ರೆಂಟಾಗಿತ್ತು ಕಲರ್ಗಳು ಇಲ್ಲಿ. ನಾನು ಫಸ್ಟ್ ಸ್ಟೆಪ್ಪಲ್ಲಿ ಆರ್ಚ್ ಯಾವ ರೀತಿ ಹಾಕ್ಕೊಂಡು ಸೆಕೆಂಡ್ ಸ್ಟೆಪ್ಪಲ್ಲೂ ಕೂಡ ಅದೇ ರೀತಿಯಾಗಿ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ನೋಡಿ, ಏಳು ಕಂಬಗಳನ್ನು ಹಾಕ್ಕೊಂಬಿಟ್ಟು ಕ್ರಾಸಾಗಿ ನೋಡ್ತಾ ಇದ್ದೀರಲ್ಲ ಇಲ್ಲಿ. ಇಲ್ಲಿ ನಾನು ಸಾರಿ ಏಳು ಹಾಕಿಲ್ಲ, ಆರೇ ಹಾಕಿದ್ದೀನಿ. ಇನ್ನೊಂದು ಕೂಡ ಹಾಕ್ಕೊತೀನಿ ನೋಡಿ, ಇನ್ನೊಂದು ಕೂಡ ಹಾಕ್ಕೊಂಡೆ. ಹಾಕ್ಕೊಂಬಿಟ್ಟು ಇವಾಗ ದಾರಾನ ಈ ರೀತಿಯಾಗಿ ತಗೊಂಬಿಟ್ಟು ಸೂಜಿಗೆ ನೆಕ್ಸ್ಟ್ ಒನ್ನು ಕ ಫಸ್ಟಲ್ಲಿ ನಾವು ಕ್ರಾಸ್ ಕ ಆರ್ಚ್ ಡಿಸೈನ್ ಹಾಕಿದ್ವಲ್ಲ ಅಲ್ಲೇ ಹೋಗಿ ದಾರಾನ ಮೇಲ್ಗಡೆಗೆ ಎಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡಿಬಿಟ್ಟು ಮೂರು ಚೈನ್ಗಳನ್ನು ಹಾಕ್ಕೊಂಡೆ. ಮೂರು ಚೈನ್ಗಳು ಹಾಕಿದ ನಂತರ ನಾನು ದಾರಾನ ಒಳಗಡೆಗೆ ತಗೊಂಡೋಗಿ ಮೇಲ್ಗಡೆಗೆ ಎಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ನಾವು ಆರರಿಂದ ಏಳು ಕಂಬಗಳನ್ನು ಹಾಕೋಬೇಕಾಗುತ್ತದೆ ಒಂದಕ್ಕೆ. ಇನ್ ಕೇಸ್ ನೀವೇನಾದರೂ ಜಾಸ್ತಿನೂ ಹಾಕೋಬೋದು, ನಿಮ್ಗೆ ಜಾಸ್ತಿ ಅಗಲ ಬೇಕು ಅಂತ ಅಂದ್ಬಿಟ್ರೆ ಯೋ ಆರರಿಂದ ಏಳು ಹಾಕೊಂಡ್ರೆ ನಿಮಗೆ ಕಂಬ ಅನ್ನೋದು ತುಂಬ ಅಂದರೆ ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಡಿಸೈನು ಕೂಡ ಅಷ್ಟೇ, ಯಾಕಂದರೆ ಇದು ಸ್ಟೆಪ್ ಬೈ ಸ್ಟೆಪ್ ಹಾಕೊಳ್ಳೋದ್ರಿಂದ ಸ್ವಲ್ಪ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಕಮ್ಮಿಯಾಗಿ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ತಿರ್ಗಾ ಕೂಡ ಅಷ್ಟೇ ನೋಡಿ, ಅದನ್ನು ಕೂಡ ನಾನು ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಅಂದರೆ ಇದಕ್ಕೇನು ಲಾಕ್ ತುಂಬ ಈಸಿ. ದಾರನ ತಗೊಂಡೋಗಿ ದಾರನ ಉದ್ದಕ್ಕೆ ಕಂಬದ ರೀತಿಯಾಗಿ ಎಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡಿಬಿಟ್ಟು ಮೂರು ಚೈನ್ಗಳನ್ನು ಹಾಕೋಬೇಕು. ನಂತರ ಮೂರು ಚೈನ್ ಹಾಕಿದ್ದಾದಮೇಲೆ ದಾರನ ಒಳಗಡೆಗೆ ತಗೊಂಡೋಗಿ ಮೇಲ್ಗಡೆಗೆ ಎಳ್ಕೊಬಂದ್ಬಿಟ್ಟು ಒನ್ ಲಾಕ್ ಟೂ ಲಾಕ್ ಮಾಡಿಬಿಡೋದು ಅಷ್ಟೇ ಇದಕ್ಕೆ. ಬಟ್ ಟೈಮ್ ಅಂತೂ ಸಿಕ್ಸ್ ಅವರ್ಸ್ ಅಂತೂ ನಮಗೆ ಕನ್ಫರ್ಮಾಗಿ ಬೇಕೇ ಬೇಕಾಗುತ್ತದೆ. ಅಷ್ಟೊಂದು ಹೆವಿ ಆಗಿರ್ತದೆ ಡಿಸೈನು. ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ ಈ ಡಿಸೈನು. ನೋಡ್ತಾ ಇರ್ಬೋದು ಇಲ್ಲಿ ನಾನು ಮೂರು ಹಾಕಿದ್ದೀನಿ. ಮೂರು ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ, ಯಾಕಂದರೆ ಫುಲ್ ಇದನ್ನೇ ತೋರಿಸ್ತಾ ಹೋದರೆ ವೀಡಿಯೋ ಲೆಂತಿ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಸೆಕೆಂಡ್ ಸ್ಟೆಪ್ಪು ಕೂಡ ಕಂಪ್ಲೀಟ್ ಮಾಡ್ಕೊತೀನಿ ನಾನು. ಇವಾಗ ಮೂರನೇ ಸ್ಟೆಪ್ಗೆ, ಮೂರನೇ ಸ್ಟೆಪ್ ಹೆಂಗಪ್ಪ ಅಂತಂದರೆ ಇಲ್ಲಿ ನಾನು ಗೋಲ್ಡ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ತೊಗೊಂಡಿದ್ದೀನಿ. ನಾನು ಸ್ಯಾರಿ ಕಲರ್ ಹುಡುಕ್ದೆ, ಇದೊಂಥರ ಲೈಟ್ ಶೇಡ್ಸು, ಬಟ್ ನನಗೆ ಸಿಗಲಿಲ್ಲ. ಒಂಥರ ಗ್ರೀನ್, ಡಾರ್ಕ್ ಗ್ರೀನು ಅಲ್ಲ, ಡಾರ್ಕ್ ಪರ್ಪಲು ಅಲ್ಲ, ಸೊ ಹಂಗಿತ್ತು. ಅದಕ್ಕಾಗಿ ನನಗೆ ಈ ಸ್ಯಾರಿ ಕಲರ್ ಸಿಗಲಿಲ್ಲ. ಸರಿ ಗೋಲ್ಡ್ ಕಲರ್ ಸಿಕ್ತು, ಸೇಮ್ ಇತ್ತು. ಸೊ ಅದರಿಂದಾಗಿ ನಾನು ಈ ದೊಡ್ಡ ಕ್ರಿಸ್ಟಲ್ ಬೀಡ್ಸನ್ನೇ ತಗೊಂಡೆ. ಆಲ್ರೆಡಿ ನಾನು ಮುಕ್ಕಾಲು ಸ್ಯಾರಿನ ನಾನು ಹಾಕ್ಬಿಟ್ಟಿದ್ದೀನಿ, ಇನ್ನೊಂದು ಕಾಲು ಭಾಗ ಇದೆ ಅಷ್ಟೇ. ಎರಡು ಕಂಬ ಮೂರು ಕಂಬಗಳನ್ನು ಹಾಕ್ಕೊಂಬಿಟ್ಟು ದಾರಾನ ಸುತ್ಕೊಂಡು ಒಳಗಡೆ ಹೋಗಿ ಮೇಲ್ಗಡೆಗೆ ದಾರಾನ ಎಳ್ಕೊ ಬಂದುಬಿಟ್ಟು ಒನ್ ಲಾಕ್ ಟೂ ಲಾಕ್ ಮಾಡಿಬಿಟ್ಟು ಇವಾಗ ಚಿಕ್ಕದು ಮೂರು ಬೀಡ್ಸ್ಗಳನ್ನು ತಗೋಬೇಕು.
ಒನ್ ಲಾಕ್ ಟೂ ಲಾಕ್ ಒಂದು ಕಂಬಕ್ಕೆ ಮಾಡಿದ್ದಾದಮೇಲೆ ಒಂದು ಬೀಡ್ಸನ್ನು ಹಾಕ್ಕೊಂಡೆ. ನಂತರ ಇಲ್ಲಿ ಇನ್ನೊಂದು ಬೀಡ್ಸನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಒಂದು ಕಂಬ ಆದಮೇಲೆ ಒಂದೊಂದು ಬೀಡ್ಸ್ಗಳನ್ನು ಹಾಕ್ಕೋಬೇಕು. ಈ ರೀತಿಯಾಗಿ ಮೂರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀವೇನಾದರೂ ಜಾಸ್ತಿ ಹಾಕ್ತೀರಾ ಅಂತ ಅಂದರೆ ಅದೊಂಥರ ಹೆವಿಯಾಗಿ ಆಗ್ಬಿಡುತ್ತೆ. ಸೊ ಅದರಿಂದಾಗಿ ಮೂರು ನಿಮಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಮೂರೇನೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ ಬೀಡ್ಸ್ಗಳನ್ನು. ನೋಡಿ, ಸೂಜಿಗೆ ದಾರನ ಸುತ್ಕೊಂಡ್ಬಿಟ್ಟು ಕ್ರಾಸಾಗಿ ಕ ಲಾಕ್ ಮಾಡಬೇಕಲ್ಲ, ಅದಕ್ಕೆ ನಾನು ಸೂಜಿಗೆ ದಾರನ ಸುತ್ಕೊಂಡ್ಬಿಟ್ಟು ನಾವೆಲ್ಲಿ ಕ್ರಾಸ್ ಲಾಕ್ ಮಾಡಿರ್ತೀವೋ ಅಲ್ಲಿಗೆ ಹೋಗ್ಬಿಟ್ಟು ದಾರನ ಮೇಲ್ಗಡೆ ಹೇಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡಿದೆ. ನಂತರ ಎರಡು ಮೂರು ಚೈನ್ಗಳನ್ನು ಹಾಕ್ಕೊಂಡ್ಬಿಟ್ಟು ದಾರನ ನೋಡ್ತಾ ಇರ್ಬೋದು ನೀವಿಲ್ಲಿ ದಾರನ ನಾನು ಒಳಗಡೆಗೆ ಹೇಳ್ಕೊಂಡು ಹೋಗ್ಬಿಟ್ಟು ಒನ್ ಲಾಕ್ ಟೂ ಲಾಕ್ ಮಾಡ್ತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ ಬೀಡ್ಸ್ಗಳನ್ನು ಹಾಕೋಬೇಕಾಗುತ್ತದೆ ನೀವು. ಲಾಸ್ಟ್ ಮೂರನೇ ಸ್ಟೆಪ್ಪಲ್ಲಿ ನಾವು ಮೂರು ಮೂರು ಬೀಡ್ಸ್ ಹಾಕೊಂಡ್ರೆ ಸಾಕಾಗುತ್ತದೆ. ನೋಡಿ, ಈ ರೀತಿಯಾಗಿ ನಾನು ಒಂದು ಕಂಬ ಆದಮೇಲೆ ಒಂದು ಬೀಡ್ಸು, ಒಂದು ಕಂಬ ಆದಮೇಲೆ ಒಂದು ಬೀಡ್ಸು ಈ ರೀತಿಯಾಗಿ ಹಾಕೊತ ಬರ್ತಾ ಇದ್ದೀನಿ. ನೀವು ಹಾರ ಹಾಕ್ಬೇಕಲ್ಲ ಅಂತೀರಲ್ಲ, ಅದೆಂಗೆ ಮೂರಕ್ಕೆ ಹಾಕೋದು ಬೇಡ ಅಂತಂದರೆ ಬೇಡ. ಹೌದು, ಫಸ್ಟ್ ಅಲ್ಲಿ ಸ್ಟಾರ್ಟಿಂಗಲ್ಲಿ ಮೂರಕ್ಕೆ ಹಾಕೊಳ್ಳಿ, ಈ ಎಂಡಿಂಗಲ್ಲಿ ಮೂರಕ್ಕೆ ಹಾಕೋಬೇಡಿ, ಆವಾಗಲೇ ಚೆನ್ನಾಗಿ ಕಾಣಿಸೋದು. ನೀವೇನಾದರೂ ಒಂದು ಕಂಬ ಬಿಟ್ಟು ಒಂದು ಕಂಬಕ್ಕೆ ಹಾಕೊತೀನಿ ಅಂತಂದರೆ ಅದು ಚೆನ್ನಾಗಿ ಕಾಣಿಸಲ್ಲ. ಈ ಎಕ್ಸ್ಪೆಷಲಿ ಈ ಡಿಸೈನ್ಗೆ ಅಷ್ಟೊಂದು ಲುಕ್ ಇರಲ್ಲ. ಸೊ ಅದರಿಂದಾಗಿ ಸ್ಟಾರ್ಟಿಂಗ್ ನಾನು ಹಾಗೆ ಹಾಕಿದೆ, ಅದೇನೋ ನನಗೆ ಇಷ್ಟ ಆಗಿಲ್ಲ, ತಿರ್ಗಾ ಹಿಂಗೆ ಹಾಕಿದೆ, ಅವಾಗ ಚೆನ್ನಾಗಿ ಕಾಣಿಸ್ತು. ನೋಡಿ, ಇವಾಗ ಆರು ಕ್ರಾಸ್ ಆರ್ಚ್ಗಳನ್ನು ಹಾಕಿದ್ದಾದಮೇಲೆ ಕ್ರಿಸ್ಟಲ್ ಬೀಡ್ಸ್ನ ಹಾಕ್ಕೊಬೇಕು. ಲಾಕ್ ಮಾಡೋದಕ್ಕಿಂತ ಮುಂಚೆನೇ ಕ್ರಿಸ್ಟಲ್ ಬೀಡ್ಸ್ನ ಹಾಕ್ಕೊಂಬಿಟ್ಟು ದಾರನ ತಗೊಂಡೋಗಿ ಮೇಲ್ಗಡೆಗೆ ದಾರನ ಹೇಳ್ಕೊಬಂದು ಕ್ರಾಸ್ ಕಂಬ ಮಾಡ್ಕೊಳ್ಳಿ. ನಂತರ ಮೂರು ಚೈನ್ಗಳನ್ನು ಹಾಕ್ಬಿಟ್ಟು ದಾರನ ಒಳಗಡೆ ತಗೊಂಡೋಗಿ ಮೇಲ್ಗಡೆಗೆ ಹೇಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡಿ ಈ ರೀತಿ ಇದೇ ರೀತಿಯಾಗಿ ನೀವು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಬಿಡಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ತೀನಿ. ಯಾವ ರೀತಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೆ ಹೇಳ್ತೀನಿ ನಾನು. ಇಲ್ಲಿ ಹೆಂಡಿಂಗಲ್ಲಿ ಬಂದ್ಬಿಟ್ಟು ಕುಚ್ಚು ಕಟ್ಕೋಬೇಕಾಗುತ್ತದೆ. ನಾನು ಹಾಕ್ಬಿಟ್ಟು ಕುಚ್ಚು ಕೂಡ ಕಟ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಸ್ಟಾರ್ಟಿಂಗು ಎಂಡಿಂಗ್ ಅಷ್ಟೇ ಕುಚ್ಚು ಬರೋದು. ಆಮೇಲೆ ಈ ರೀತಿಯಾಗಿ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಟೈಮ್ ಅಂತೂ ಜಾಸ್ತಿ ತಗೊಳ್ಳುತ್ತೆ. ನೋಡಿಬಿಟ್ಟು ಅರ್ಜೆಂಟ್ ಇದ್ದರೆ ಮಾತ್ರ ಈ ಡಿಸೈನ್ನ ತಗೊಳಕ್ಕೆ ಹೋಗಬೇಡಿ, ಯಾಕಂದರೆ ಬೇಗ ಹಾಕುವುದಕ್ಕಾಗಲ್ಲ. ಇಷ್ಟೇ ಈ ಡಿಸೈನ್ ಹಾಕುವುದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಟ್ ತುಂಬಾ late. Please subscribe to my channel. ಇದರ ರೇಟ್ ಬಂದುಬಿಟ್ಟು ಏಯ್ಟ್ ಹಂಡ್ರೆಡ್ ರುಪೀಸ್.